ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ ಐದನೇ ಕಂತಿಗೆ ಸ್ವಾಗತ, ಸುಸ್ವಾಗತ. ಮತ್ತೆ ಹಾಡಿತು ಕೋಗಿಲೆ ಖ್ಯಾತಿಯ ಭಾಗವತ ಸದಾಶಿವ ಅಮೀನ್ ಕೊಕ್ಕರ್ಣೆ ಕಲಾವಿದರ ಸಾಮಾಜಿಕ ಬದ್ಧತೆಯನ್ನು, ಸಮಾಜ ಸೇವೆಯಿಂದ ಯಕ್ಷಗಾನ ಕಲೆ ಹೇಗೆ ಉಳಿಸಿ ಬೆಳೆಸಲು ಸಾಧ್ಯ ಎನ್ನುವುದರ ಒಟ್ಟಾರೆ ಅಭಿಪ್ರಾಯ ಇದು.
ಮುದದಿ ಕೊಂಡ.
ಸಮಾಜ ಸೇವೆ ಎಂದರೆ ಆರ್ಥಿಕ ಸಹಕಾರ ಅಂತಲ್ಲ, ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಸ್ಪಂದಿಸಿದರೆ ಉಪಕೃತರಾದವರು ಮಾಡಿದ ಸೇವೆ ಜೀವನ ಪರ್ಯಂತ ನೆನಪಿಟ್ಟುಕೊಳ್ಳು ಅಷ್ಟೇ ಅಲ್ಲ, ಕಲಾವಿದರನ್ನು ನಿರಂತರ ಜ್ಞಾಪಕದಲ್ಲಿ ಇಟ್ಟುಕೊಳ್ತಾರೆ. ಕಲಾವಿದ ಸಮಾಜ ಸೇವೆಯ ಬದ್ಧತೆ ತೋರಿಸುವುದು ಯಕ್ಷಗಾನ ವೀಕ್ಷಕರ ಸೆಳೆಯಲು ಸಾಧ್ಯ ಎನ್ನುವುದು ತಮ್ಮದೇ ಆದ ಡೆಫಿನೇಷನ್ ಮೂಲಕ ವಿವರಿಸುತ್ತಾರೆ. ಭಾಗವತ ಗುಡ್ಮಿ ಕಾಳಿಂಗನಾವಡ ಶಿಷ್ಯ ಅಂತಲೇ ಗುರುತಿಸಿಕೊಂಡ ಸದಾಶಿವ ಅಮೀನ್ ಸಾಲಿಗ್ರಾಮ ಮೇಳ ಎರಡನೇ ಭಾಗವತರಾಗಿ, ಶಿರಸಿ ಶ್ರೀ ಮಾರಿಕಾಂಬ ಮೇಳದಲ್ಲಿ ಪ್ರಧಾನ ಭಾಗವತರಾಗಿ ಎರಡು ವರ್ಷ ತಿರುಗಾಟದ ನಂತರ ಯಕ್ಷಗಾನಕ್ಕೆ ಗುಡ್ ಬೈ ಹೇಳಿ ವ್ಯವಹಾರ ಕ್ಷೇತ್ರಕ್ಕೆ ಧುಮುಕಿದ್ರು. ಸದಾಶಿವ ಅಮೀನ್ ಯಕ್ಷಗಾನದಿಂದ ದೂರವಾಗುತ್ತಿರುವುದಕ್ಕೆ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದರು. ಆದರೆ ಯಕ್ಷಗಾನದ ಹುಚ್ಚು ಮೋಹ ಮತ್ತೆ ಅಮೀನ್ ಅವರ ಯಕ್ಷಗಾನಕ್ಕೆ ಮರಳುವಂತೆ ಮಾಡಿದ್ದಲ್ಲದೆ ಮಂದರ್ತಿ ಮೇಳದ ಪ್ರಧಾನ ಭಾಗವತರಾಗಿ ಸೇವೆ ಸಲ್ಲಿಸುವಂತೆ ಮಾಡಿದೆ. ಮತ್ತೆ ಹಾಡಿತು ಕೋಗಿಲೆ ಎನ್ನುವ ಖ್ಯಾತಿಗೂ ಕಾರಣವಾಯಿತು. ಯಕ್ಷಗಾನ ಸಂಘಟನೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡ ಅಮೀನ್ ಯಕ್ಷಗಾನ ಕಲಾವಿದರ ಸಾಮಾಜಿಕ ಬದ್ಧತೆ ಬಗ್ಗೆ ಏನು ಹೇಳಿದ್ದಾರೆ, ಮತ್ತೆ ಕೆತ್ತಲ ಅಭಿಪ್ರಾಯ ಕೇಳೋಣ ಬನ್ನಿ.
ಸಮಸ್ತ ಯಕ್ಷಗಾನ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಸದಾಶಿವ ಅಮೀನ್ ಕೊಕ್ಕರ್ಣೆ ಭಾಗವತ್ ಮಾಡುವ ಸವಿನಯ ವಂದನೆಗಳು. ಇವಾಗಿನ ಯಕ್ಷಗಾನ ಕಾಲಘಟ್ಟದಲ್ಲಿ ಏನಾಗಿದೆ ಅಂದರೆ, ಪ್ರೋತ್ಸಾಹಕರಿದ್ದಾರೆ, ಬಟ್ ಪ್ರೇಕ್ಷಕರಿಲ್ಲ. ಅದಕ್ಕೆ ಕಾರಣ ಈ ಒಂದು ಜಂಜಾಟದ ಜೀವನ, ದುಡಿಮೆ, ಇದರ ಮಧ್ಯೆ ಯಕ್ಷಗಾನಕ್ಕಾಗಿ, ಯಕ್ಷಗಾನ ನೋಡಲಿಕ್ಕಾಗಿ ಒಂದು ನಾಲ್ಕೈದು ಗಂಟೆ ಹೊತ್ತು ಅದನ್ನು ವ್ಯಯ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದಾಗಿ ಯಕ್ಷಗಾನ ಜನ ಇಲ್ಲ, ಪ್ರೇಕ್ಷಕರಿಲ್ಲ ಅನ್ನೋ ದೃಷ್ಟಿಯಲ್ಲಿ ಯಕ್ಷಗಾನಕ್ಕೆ ಏನು ಕುಂದಿಲ್ಲ. ಆದರೆ ಯಕ್ಷಗಾನ ಕಲಾವಿದರು ಸ್ವಲ್ಪ ಸಮಾಜಮುಖಿಗಳಾಗಬೇಕನ್ನೋದು ನನ್ನ ಆಸೆ. ಯಾಕಂದರೆ ಬರೀ ಯಕ್ಷ
ಮೈಸೂರು
ಯಕ್ಷಗಾನದ ಮೇಲೆ, ಯಕ್ಷಗಾನ ಕಲೆಯ ಬಗ್ಗೆ ಆಸಕ್ತಿ ಇದ್ದದ್ದು ಹೌದಂತಾದರೆ ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಇದರಲ್ಲಿ ಯಕ್ಷಗಾನ ಬರ್ತದೆ, ನೋಡ್ತಾರೆ. ಬಟ್ ಯಕ್ಷಗಾನ ಕಲೆಯ ಜೊತೆ ಕಲಾವಿದರನ್ನು ಪ್ರೀತಿ ಮಾಡ್ತಾರೆ ಜನ. ಯಾಕಂದರೆ ನಮ್ಮೂರಿನ ಕಲಾವಿದ, ನಮ್ಮ ಸಮುದಾಯದ ಕಲಾವಿದ, ಯಕ್ಷಗಾನ ಕಲಾವಿದ, ಈ ಥರ. ಯಾಕಂದರೆ ಅವರು ಬಯಸುವಂಥ ಯಾವುದೋ ಒಂದು ಸಂಪ್ರದಾಯದ ಕುಣಿತ ಆಗಲಿ, ಸಂಪ್ರದಾಯದ ಮಾತುಗಾರಿಕೆ ಆಗಲಿ, ಅಥವಾ ಸಂಪ್ರದಾಯದ ಹಾಡುಗಾರಿಕೆ ಒಬ್ಬ ಕಲಾವಿದನಲ್ಲಿದ್ದಾಗ ಕಲೆಯ ಜೊತೆಯಲ್ಲಿ ಆ ಒಂದು ಕಲಾವಿದರನ್ನು ಪ್ರೀತಿ ಮಾಡ್ತಾರೆ. ಮನೆ ಅವ್ರ ಮನೆಗೆ ಏನೋ ಭೋಜನಕ್ಕೆ ಏನೋ ಕರ್ಕೊಂಡು ಹೋಗ್ತಾರೆ. ಆವಾಗ ನಾವು ಆ ಒಂದು ದಿವಸದ ಮಟ್ಟಿಗೆ ಮಾತ್ರ ಅವರ ಅವರಲ್ಲಿ ಸಂಬಂಧ ಇಟ್ಕೊಳ್ಳೋದಲ್ಲ, ಅದನ್ನು ಅನವರತವ ಭಾವನಾತ್ಮಕ ಸಂಬಂಧಗಳನ್ನ ಇಟ್ಕೊಳ್ಬೇಕು. ಯಾಕಂದರೆ ಅದಕ್ಕೆಲ್ಲ ನಮಗೆ ಆದರ್ಶ ಶ್ರೀ ಪಟ್ಲ ಸತೀಶ್ ಶೆಟ್ಟಿಯವರು, ಭಾಗವತರು. ಯಾಕಂದರೆ ಅವರು ಒಬ್ಬ ವ್ಯಕ್ತಿಯಲ್ಲಿ ಮಾತಾಡಿದಾಗ ಅಥವಾ ಅವರ ಒಂದು ಸೆಲ್ಫಿ ತಗೊಳ್ಬೇಕಂತ ಅವ್ರ ಜೊತೆಲಿ ಬಂದಾಗ, ಅಭಿಮಾನಪೂರ್ವಕವಾಗಿ ಅವರು ಬಂದಾಗ ಅವರು ಭಾವನಾತ್ಮಕವಾಗಿ ಸ್ಪಂದಿಸ್ತಾರೆ. ಅವನನ್ನು ಯಾವಾಗಲೂ ಒಂದು ಸಂಬಂಧ ಇಟ್ಕೊಂಡಿರ್ತಾರೆ. ಯಾಕಂದರೆ ಒಂದು ಮನೇಲಿ ಊಟಕ್ಕೆ ಹೋಗಿರ್ತೀವಿ, ಅಲ್ಲಿ ಏನೋ ಒಂದು ವಯಸ್ಸಾದ ಒಂದು ಹೆಣ್ಣು ಮಕ್ಕಳಿರ್ತಾರೆ, ಸಹೋದರರಿರ್ತಾರೆ, ಅವರಿಗೆ ಮದುವೆ ಆಗಿರೋದಿಲ್ಲ. ಈಗ ನಮಗೆ ತುಂಬ ಕಡೆ ಕಾಂಟ್ಯಾಕ್ಟ್ ಇರ್ತದೆ. ಆವಾಗ ಆ ರೀತಿಯಲ್ಲಿ ವಿವಾಹ ಸಂಬಂಧಗಳನ್ನು ಬೆಸೆಯುವಲ್ಲಿ ಕಲಾವಿದರ ಪಾತ್ರ ಮಾತ್ರವಾಗಿರ್ತದೆ. ಯಾಕಂದರೆ ನಮಗೆ ಕಾಂಟ್ಯಾಕ್ಟ್ಗಳು ಜಾಸ್ತಿ ಇರ್ತದೆ. ಆವಾಗ ಅಂಥ ಒಂದು ಒಂದು ಸ್ಥಿತಿಯಲ್ಲಿ ಅವರಿಗೆ ನಾವು ಉಪಕಾರ ಮಾಡದಲ್ಲಿ ಅದನ್ನು ಅವರು ಜೀವನ ಪರ್ಯಂತರ ಮನಸ್ಸಲ್ಲಿ ಇಟ್ಕೊಳ್ತಾರೆ. ಇಂಥೊಬ್ಬರು ಭಾಗವತರು ಬಂದಿದ್ರಪ್ಪ ಅಥವಾ ಒಬ್ಬ ಕಲಾವಿದರು ಮನೆಗೆ ಊಟಕ್ಕೆ ಕರೆದಿದ್ದೀವಿ, ಆವಾಗ ಇಲ್ಲಿ ನಮ್ಮ ಪರಿಸ್ಥಿತಿ ನೋಡಿ ಈ ರೀತಿ ನಮ್ಮ ಒಂದು ಮಗಳಿಗೋ ಅಥವಾ ತಂಗಿಗೋ ಯಾವುದೇ ರೀತಿಯಲ್ಲಿ ಒಂದು ಸಂಬಂಧ ಒಂದು ಕುದಿಸಿ ಚಂದ ರೀತಿಯಲ್ಲಿ ಇದು ಮಾಡಿಕೊಟ್ಟಿದ್ದಾರೆ, ಅವರನ್ನು ಮರೆಯುವುದಿಲ್ಲಪ್ಪ. ಈ ರೀತಿ ಕಲಾವಿದ ಯಾವುದು ಭಾವನಾತ್ಮಕವಾಗಿ ಆ ಒಂದು ಜನರೊಟ್ಟಿಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕು. ಆವಾಗ ಕಲೆಯು ಬೆಳೀತದೆ, ಕಲಾವಿದನೂ ಬೆಳೀತದೆ. ಯಾಕಂದರೆ ಹೋದ ಸಾರಿ ಒಮ್ಮೆ ನಾನು ಇಲ್ಲಿ ರಕ್ತದಾನ ಶಿಬಿರ ಮಾಡಿದ್ದೇನೆ, ಯಕ್ಷಗಾನ ಕಲಾವಿದರಿಗಾಗಿಯೇ ರಕ್ತದಾನ ಶಿಬಿರ, ಕೊರೋನಾ ಸಂಕಷ್ಟ ಕಾಲದಲ್ಲಿ. ನಾನೊಂದು ಮುನ್ನೂರು ಜನ ಕಲಾವಿದರಿಗೆ ನಾನು ಫೋನ್ ಮಾಡಿದ್ದೇನೆ. ಆದರೆ ಬಂದವರು ಬರೀ ಇಪ್ಪತ್ತು ಮೂವತ್ತು ಜನ. ಯಾಕಂದರೆ ನಾವು ಬರೀ ಸಮಾಜದಿಂದ ಬಯಸುವುದಲ್ಲ, ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೇವೆ ಅದನ್ನು ನಾವು ತಿಳ್ಕೊಳ್ಬೇಕು ಅಲ್ವಾ? ಯಾಕಂದರೆ ಹಣಕಾಸಲ್ಲ, ಹಣಕಾಸಿನಿಂದಲೇ ಒಂದು ವ್ಯಕ್ತಿಯನ್ನು ನಾವು ಬಾಂಧವ್ಯ ಇಟ್ಕೊಳ್ಳೋದಲ್ಲ. ಬೇರೆ ಬೇರೆ ಒಂದು ಮಾಧ್ಯಮದ ಮುಖಾಂತರ ಬೇರೆ ಬೇರೆ ಮಾರ್ಗದಿಂದ ಆ ಸಂಬಂಧವನ್ನು ನಾವು ಗಟ್ಟಿಯಾಗಿರಿಸಬಹುದು. ಊರಿನಲ್ಲಿ ಯಾವುದಾದ್ರು ಒಂದು ಸಮಾಜಕ್ಕೆ ಕಾರ್ಯ ಆಗ್ತದೆ, ಒಂದು ರಸ್ತೆಯೋ, ರಸ್ತೆ ಇಲ್ಲದಲ್ಲಿ ರಸ್ತೆ, ಈ ರೀತಿ ಯಾವುದೊಂದು ಯುವಕ ಮಂಡಲದವರು ಯಾವುದೋ ಒಂದು ಸಂಘಟನೆಯವರು ಮಾಡ್ತಾರೆ. ಆವಾಗ ನಾನು ಪಂಚಾಯತಿ ಕಟ್ಟಿ ಅವ್ರ ಜೊತೆಲಿ ಇನ್ವಾಲ್ವ್ ಆಗಬೇಕು. ಆವಾಗ ಸಮಾಜ ನಮ್ಮನ್ನು, ಹಾಂ ಹೌದಪ್ಪ ಅವರು ಬಂದಿದ್ರು ನೋಡಿ. ಆವಾಗ ನಾನೊಂದು, ಓ ನಾನೊಬ್ಬ ಕಲಾವಿದ, ನಾನು ಹಾರೆ ಮುಟ್ಟುವುದ, ನಾನು ಕೊಡಲಿ ಮುಟ್ಟುವುದ ಅಂತ ನನಗೆ ಕಷ್ಟ ಬಂದಾಗ ನಾನು ಹೋಗ್ತೀವಲ್ಲ ಕಲಾಭಿಮಾನಿಗಳಿದ್ರೆ, ನನಗೆ ಈ ರೀತಿ ಕಷ್ಟ ಬಂದಿದೆ, ನನಗೆ ಹೆಲ್ಪ್ ಮಾಡಿ ಅಂತ. ನಾವು ಸಮಾಜವನ್ನು ಬಯಸುವುದರಲ್ಲಿಯೂ ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೇವೆ ಅನ್ನೋದನ್ನು ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. ಇದು ಕಲಾವಿದರು ಅದನ್ನು ಮುಖ್ಯವಾಗಿ ಬೆಳೆಸ್ಕೊಳ್ಬೇಕಂತ ಕಳಕಳಿ. ಯಾಕಂದರೆ ಬರೀ ಕಲೆ ಉಳಿಸೋದಲ್ಲ, ನಾವು ಸಮಾಜದೊಂದಿಗೆ ಇದ್ದಾಗ ನಾವು ಇರುವಷ್ಟು ಕಾಲ ಅಥವಾ ನಾವು ನಮ್ಮ ನಿಧನ ನಂತರವೂ ನಮ್ಮ ಕಾಲದ ನಂತರವೂ ನಮ್ಮನ್ನು ಒಂದು ಜನ ಎಣಿಸಿಕೊಳ್ಳುವಂತೆ ಕಲಾವಿದ ಬೆಳೀಬೇಕು. ಯಾಕಂದರೆ ರಾಮನ ಆದರ್ಶ ಅಥವಾ ಒಂದು ಭೀಷ್ಮನ ಆದರ್ಶ ಬರೀ ರಂಗದಲ್ಲಿ ನಾವು ಮಾತ್ರ ಹೇಳುವುದಲ್ಲ, ಉಳಿದ ವಿಷಯಗಳಲ್ಲೂ ನಾವು ಪರೋಪಕಾರಿಗಳು. ನಮಗೆ ಒಂದು ಒಂದು ರೂಪಾಯಿ ಸಂಪಾದನೆಯಲ್ಲಿ ಅದರಲ್ಲಿ ಒಂದು ಹತ್ತು ಪೈಸೆಯನ್ನು ಸಮಾಜಕ್ಕೆ ವಿನಿಯೋಗ ಮಾಡಬೇಕು. ಅಥವಾ ಒಬ್ಬ ಹಿರಿಯ ಕಲಾವಿದ ಆಗ್ತಾನೆ, ಆರ್ಥಿಕವಾಗಿ ಭದ್ರತೆ ಇರ್ತದೆ, ಅವನು ಅಲ್ಲಿಗೆ ಅವನು ಸೀಮಿತಗೊಳಿಸಬಾರ್ದು. ಒಬ್ಬ ಸ ಚಿಕ್ಕ ಕಲಾವಿದ, ಕಿರಿಯ ಕಲಾವಿದ ಏನಾದರೂ ಸಂಕಷ್ಟಕ್ಕೆ ಒದಗಿದಾಗ ಸಮಾಜದಿಂದ ಬೇಡಿ ಅವನಿಗೆ ಕೊಡುವ ಮುಂಚೆ ತಾನು ವೈಯಕ್ತಿಕವಾಗಿ ಅವನನ್ನು ಸ್ವಲ್ಪ ಪಾರು ಮಾಡುವಲ್ಲಿ ಅವ ಕೃತಜ್ಞತೆ ಇಟ್ಟುಕೊಳ್ಳುತ್ತಾನೋ ಬಿಡುತ್ತಾನೋ ಅವನ ಒಂದು ವೈಯಕ್ತಿಕ ವೈಯಕ್ತಿಕ. ಆದರೆ ನಾವು ಕಲೆಯಿಂದ ದುಡಿದದ್ದನ್ನು ನು ಒಂದು ರೂಪಾಯಲ್ಲಿ ಹತ್ತು ಪೈಸೆ ಆದರೂ ಕಲೆಯ ಬಗ್ಗೆ, ಕಲಾವಿದನ ಬಗ್ಗೆ ವಿನಿಯೋಗ ಮಾಡೋದಲ್ಲಿ ಕಲೆ ಸಮೃದ್ಧವಾಗಿರ್ತದೆ, ಕಲಾವಿದನು ಸಮೃದ್ಧವಾಗಿರ್ತದೆ. ಆದ್ದರಿಂದ ಬರೀ ಕಲೆಗೆ ಸೀಮಿತಗೊಳಿಸದೆ ಈ ಕಲೆಯಲ್ಲಿ ನಾವು ತೊಡಗಿಸಿಕೊಂಡಾಗ ನಮ್ಮನ್ನು ಏನು ಜನರು ಗುರುತಿಸ್ತಾರೆ, ಪ್ರೋತ್ಸಾಹಿಸ್ತಾರೆ, ಪ್ರೀತಿಸ್ತಾರೆ, ಅದನ್ನು ನಾವು ಸಮಾಜವನ್ನು ಪ್ರೀತಿ ಮಾಡಿದಾಗ ಕಲಾವಿದ ಯಾವತ್ತೂ ಅಜರಾಮರವಾಗಿರ್ತದೆ. ಇದಕ್ಕೆಲ್ಲ ನಮಗೆ ಆದರ್ಶ ಶ್ರೀ ಪಟ್ಲ ಸತೀಶ್ ಶೆಟ್ಟಿಯವರು. ಅವರ ಆದರ್ಶದಲ್ಲಿ ನಾವೆಲ್ಲ ಮುಂದುವರಿಯೋಣ, ಕಲಾವಿದರು ಬೆಳೆಯೋಣ, ಉಳಿದವರನ್ನು ಬೆಳೆಸೋಣ, ಸಮಾಜದಲ್ಲಿ ನಾವು ಒಂದಾಗಿರೋಣ ಎನ್ನುವಂಥ ನನ್ನೊಂದು ಪ್ರೀತಿಯ ಹಾರೈಕೆ.
ಇವಿಷ್ಟು ಸದಾಶಿವ ಅಮೀನ್ ಒಟ್ಟಾರೆ ಅಭಿಪ್ರಾಯ. ನೀವಿನ್ನು Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಚೌಕಿ ಪುರಾಣ ಕಂತಿನೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ.